ರೀಲ್ಸ್ ರಾಣಿ ಸುಚಿತ್ರಾಳ ಮತ್ತೊಂದು ನೌಟಂಕಿ ಬಯಲು ಆಗಿದೆ. ಮದುವೆ ಆಗಿದ್ರು ಕೂಡ ಯುವಕರಿಗೆ ಗಾಳ ಹಾಕಲು ಐನಾತಿ ಆಟ ಆಡ್ತಿದ್ಲು ಈಕೆ. ಪಡ್ಡೆ ಹುಡುಗರಿಗಾಗಿ ಹೆಸರನ್ನೇ ಬದಲಾಯಿಸಿಕೊಂಡಿದ್ಲು ಸುಚಿತ್ರಾ. ಸುರೇಖ ಅಂತಿದ್ದ ಹೆಸರನ್ನು ಸುಚಿತ್ರಾ ಅಂತ ಬದಲು ಮಾಡ್ಕೊಂಡಿದ್ಲು ಈಕೆ. ಮದುವೆ ಸರ್ಟಿಫಿಕೇಟ್ ನಲ್ಲಿದೆ ಸುರೇಖ ಅಂತ ಹೆಸರು. ಸುರೇಖ ನನ್ನ ಅಕ್ಕ ಅಂತ ತನ್ನ ಫೋಟೋ ತೋರಿಸ್ತಿದ್ದ ಆರೋಪಿ ಈಕೆ. ನಾವಿಬ್ರು ಟ್ವಿನ್ಸ್ ಆಗಿದ್ವಿ ಅಂತ ಕಟ್ಟೆ ಕತೆ ಕಟ್ತಾ ಇದ್ಲಂತೆ ರೀಲ್ಸ್ ರಾಣಿ ಸುಚಿತ್ರಾ. ರೀಲ್ಸ್ ರಾಣಿ ಸುಚಿತ್ರಾಳ ದಿನೇ ದಿನೇ ಒಂದೊಂದು ಮುಖ ಬಯಲಾಗ್ತಾ ಇದೆ. ಮದ್ವೆ ಆಗಿದ್ರು ಕೂಡ ಯುವಕರಿಗೆ ಗಾಳ ಹಾಕಲು ಬಹಳ ಸರ್ಕಸ್ ಮಾಡ್ತಾ ಇದ್ಲಂತೆ ಈಕೆ. ಪಡ್ಡೆ ಹುಡುಗರಿಗಾಗಿ ಹೆಸರನ್ನೇ ಬದಲಾಯಿಸಿಕೊಂಡಿದ್ರು ಸುಚಿತ್ರಾ. ಚಂದದ ಯುವಕರನ್ನೇ ಆರೋಪಿ ಸುಚಿತ್ರಾ ಟಾರ್ಗೆಟ್ ಮಾಡ್ತಾ ಇದ್ಲಂತೆ. ಚಂದದ ಯುವಕರ ಫೋಟೋಗೆ ಕಮೆಂಟ್ ಹಾಕ್ತಾ ಇದ್ಲಂತೆ ಇವಳು. ಕಾಮೆಂಟ್ ಬಳಿಕ ಮೆಸೆಂಜರ್ ನಲ್ಲಿ ಸುಚಿತ್ರಾ ಚಾಟಿಂಗ್ ಮಾಡ್ತಾ ಇದ್ಲಂತೆ. ಎರಡರಿಂದ ಮೂರು ತಿಂಗಳು ಚಾಟಿಂಗ್ ಮಾಡಿ ಆರ್ಥಿಕ ಮಾಹಿತಿ ಸಂಗ್ರಹ ಮಾಡ್ಕೊಳ್ತಾ ಇದ್ಲಂತೆ. ಭೇಟಿ ಆಗೋಣ, ಭೇಟಿ ಮಾಡೋಣ ಅಂತ ಕರೆದು ಬುಟ್ಟಿಗೆ ಹಾಕೊಳ್ತಿದ್ಲಂತೆ ಈಕೆ ರೀಲ್ಸ್ ರಾಣಿ ಸುಚಿತ್ರಾ. ಇಷ್ಟ ಆದ್ರೆ ಮಾತ್ರ ನೇರವಾಗಿ ಮನೆಗೆ ಕರ್ಸ್ಕೊಳ್ತಾ ಇದ್ಲಂತೆ, ಹಾಗೆ ಕರೀತಾ ಇದ್ಲಂತೆ ಸುಚಿತ್ರಾ. ಈಕೆಯ ಅಸಲಿ ಮುಖ ದಿನೇ ದಿನೇ ಅನಾವರಣ ಆಗ್ತಾ ಇದೆ. ಇದೀಗ ಚಂದದ ಯುವಕರನ್ನೇ ಈಕೆ ಟಾರ್ಗೆಟ್ ಮಾಡ್ತಾ ಇದ್ಲಂತೆ. ಕಮೆಂಟ್ ಮಾಡೋದು, ಮೆಸೆಂಜರ್ ಅಲ್ಲಿ ಚಾಟಿಂಗ್ ಮಾಡೋದು, ಒಂದೆರಡು ಮೂರು ತಿಂಗಳು ಅವ್ರ ಹತ್ರ ಹೇಗೆ ಏನು ಎತ್ತ ಅಂತ ಎಲ್ಲ ತಿಳ್ಕೊಳೋದು. ಅಕ್ಕ ಸಾವನ್ನಪ್ಪಿದ ಬಳಿಕ ಮಕ್ಕಳನ್ನು ನಾನೇ ನೋಡ್ಕೊಳ್ತಾ ಇದ್ದೇನೆ, ಆ ಮಕ್ಕಳಿಗೆ ಮಹೇಶ್ ಅಂತ ಅಪ್ಪ ಇದ್ದಾನೆ, ಈ ಮಕ್ಕಳ ತಂದೆ ಮಹೇಶ್ ಬೆಂಗಳೂರಿನಲ್ಲಿ ಇರ್ತಾನೆ, ಅಕ್ಕನ ಮಕ್ಕಳನ್ನು ತಾನೇ ನಾನೇ ಸಾಕಿದ್ದೇನೆ, ನನಗೆ ಮದುವೆ ಆಗಿಲ್ಲ, ಮದುವೆ ಆಗ್ಬೇಕು, ಒಳ್ಳೆ ಹುಡುಗರೇ ಸಿಕ್ತಿಲ್ಲ ಅಂತ ನಾಟಕ ಮಾಡಿದ್ಲಂತೆ ಈಕೆ. ಮದುವೆ ಆಗಿದ್ರು ಕೂಡ ನಾಟಕ ಮಾಡಿ ಯುವಕರನ್ನು ಬೀಳ್ಸ್ಕೊಳ್ತಾ ಇದ್ಲು ಈಕೆ. ಯಾಕೆಂದ್ರೆ ಇವಳ ಹೆಸರು ಫಸ್ಟು ಸುರೇಖಾ ಅಂತ ಇದ್ದಿದ್ದು, ನಂತರ ಸುಚಿತ್ರಾ ಅಂತ ಬದಲಾಯಿಸ್ಕೊಂಡಿದ್ಲು. ಅವರು ನನ್ನ ಅಕ್ಕ ಅಂತ ಸುಳ್ಳು ಹೇಳಿದ್ಲಂತೆ ಈಕೆ. ಏನೋ ಅಕ್ಕ ಸಾವನ್ನಪ್ಪಿದ ಬಳಿಕ ಮಕ್ಕಳನ್ನು ನಾನೇ ನೋಡ್ಕೊಳ್ತಾ ಇದ್ದೇನೆ, ಅವರಿಗೆ ಮಹೇಶ್ ಅಂತ ತಂದೆ ಇದ್ದಾನೆ, ಅವ್ರು ಬೆಂಗಳೂರಲ್ಲಿ ಇರ್ತಾರೆ, ಹಾಗಾಗಿ ನಾನೇ ಸಾಕ್ತಾ ಇದ್ದೇನೆ, ನನಗೆ ಮದ್ವೆ ಆಗಿದ್ರು ಕೂಡ ನನಗೆ ಮದ್ವೆ ಆಗಿಲ್ಲ, ಮದ್ವೆ ಆಗ್ಬೇಕು, ಒಳ್ಳೆ ಹುಡುಗರು ಬೇಕು ಅಂತ ನಾಟಕ ಮಾಡ್ತಿದ್ಲಂತೆ ಈಕೆ. ಈಗ ಈಕೆಯ ಮುಖ, ಅಸಲಿ ಮುಖ ಒಂದೊಂದೇ ಅನಾವರಣ ಆಗ್ತಾ ಇದೆ.